ಸ್ನೇಹಿತರೆ, ನಾನು ಲಿಂಗರಾಜು ಜೋಗಿಹಳ್ಳಿ, ಗುಬ್ಬಿ ತಾಲೂಕು. ಈಗ ನಾನು ನಿಮ್ಮೆಲ್ಲರಿಗೂ ಒಂದು ವಿಶೇಷವಾದ ಕಲ್ಲನ್ನು ತೋರಿಸ್ತೀನಿ ನೋಡಿ. ಇದು ನಮ್ಮೂರಿನ ಸುತ್ತಮುತ್ತಲ ಸುಂದರವಾದ ಪರಿಸರ. ಈ ಪರಿಸರದ ಮಧ್ಯೆ ಒಂದು ಬಂಡೆ ಇದೆ. ಅದನ್ನ ನಾವು ದೊಡ್ಡ ಗುಂಡು ಅಂತ ಕರಿತಾ ಇವಿ. ದೊಡ್ಡ ಗುಂಡು ಅಂತ ಅಂದ್ರೆ ಅದರ ವಿಶೇಷತೆ ಏನಂತ ಅಂದ್ರೆ, ಅದು ಒಂದು ಬಂಡೆ ಮೇಲೆ ಹೀಗೆ ಕೂತಿದೆ. ಅದನ್ನ ಬಡಿದ್ರೆ ಒಂದು ತಾಮ್ರದ ತಪ್ ಪಾತ್ರೆಯನ್ನ ಬಡದಂತ ಸೌಂಡ್ ಕೇಳುತ್ತೆ. ಈಗ ಅದನ್ನ ಬಡಿದು ನಿಮ್ಗೊಂದ್ಸರಿ ತೋರಿಸ್ತೀನಿ ನೋಡಿ. ನೋಡಿ, ಎಂತ ಸೌಂಡ್ ಕೇಳಿಸ್ತಾ ಇದೆ. ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಸೌಂಡು, ಆ ಸೌಂಡ್ ಫ್ರೀಕ್ವೆನ್ಸಿನೇ ಚೇಂಜ್ ಆಗುತ್ತೆ ನೋಡಿ. ಇಲ್ಲಿ ಬಡ್ದಾಗ ಒಂದು ರೀತಿ ಸೌಂಡು, ಇಲ್ಲಿ ಬಡ್ದಾಗ ಒಂದು ರೀತಿ ಸೌಂಡು, ಇಲ್ಲಿ ಬಡ್ದಾಗ ಒಂದು ರೀತಿ ಸೌಂಡು, ಇಲ್ಲಿ ಬಡ್ದಾಗ ಒಂದು ರೀತಿ ಸೌಂಡು. ಇಲ್ಲಿ ಇದು ಲೈಕ್ ಹಂಪಿನಲ್ಲಿ ಒಂದೊಂದು ಕಂಬದಲ್ಲಿ ಒಂದೊಂದು ಸ್ವರಗಳು ಬರ್ತವೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ಕಲ್ಲಿನಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಸ್ವರ ಬರ್ತಾ ಇದೆ. ಸೊ ಇಂಥ ವಿಚಿತ್ರವಾದ ಕಲ್ಲು, ವಿಶೇಷವಾದಂಥ ಕಲ್ಲನ್ನ ನಾವೆಂದೆಂದು ನೋಡಿಲ್ಲ. ಸೊ ನಿಮಗೆಲ್ಲ ತೋರಿಸ್ಬೇಕು ಅಂತ ಒಂದು ನನಗೆ ಆಸೆ ಆಯಿತು. ಹಾಗೆ ಈ ಈ ಒಂದು ಕಲ್ಲನ್ನ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಮೂಲಕನ ತೋರಿಸ್ತಾ ಇದ್ದೀನಿ. ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಚಾಲನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.